ಕ್ಷಣ ಹೊತ್ತು ಆಣಿ ಮುತ್ತು ಪುಸ್ತಕದಿಂದ ಆಯ್ದ ಕಥೆಗಳ ಧ್ವನಿ ಸುರುಳಿಯಲ್ಲಿ ಇಂದಿನ ವಿಷಯ ಬಿಲ್ ಗೇಟ್ಸ್ ಮಾತನಾಡುತ್ತಾರೆ. ವಿಶ್ವದ ಅತ್ಯಂತ ಶ್ರೀಮಂತ ವ್ಯಕ್ತಿ ಯಾರು ಎಂಬ ಪ್ರಶ್ನೆಗೆ ನೀವು ಖಂಡಿತ ಉತ್ತರಿಸುತ್ತೀರಿ. ನೀವೇ ಏಕೆ, ಬಹುಶಃ ವಿಶ್ವದ ಬಹುತೇಕ ಎಲ್ಲ ಶಾಲಾ ಬಾಲಕರೂ ಉತ್ತರಿಸುತ್ತಾರೆ. ಏಕೆಂದರೆ ಹಲವಾರು ವರ್ಷಗಳಿಂದ ವಿಶ್ವದ ಅತ್ಯಂತ ಶ್ರೀಮಂತ ವ್ಯಕ್ತಿಯಾಗಿರುವ ಬಿಲ್ ಗೇಟ್ಸ್ರವರ ಹೆಸರು ಎಲ್ಲರಿಗೂ ಗೊತ್ತು. ಬಿಲ್ ಗೇಟ್ಸ್ ಅವರು ಪ್ರೌಢಶಾಲಾ ವಿದ್ಯಾರ್ಥಿಗಳನ್ನು ಉದ್ದೇಶಿಸಿ ಒಂದು ಉಪನ್ಯಾಸ ನೀಡಿದರೆಂದು, ಆ ಕುತೂಹಲಕಾರಿಯಾದ ಉಪನ್ಯಾಸದಲ್ಲಿ ಶಾಲೆಗಳಲ್ಲಿ ಕಲಿಸದ ಕೆಲವು ಬದುಕಿನ ಸೂತ್ರಗಳನ್ನು ತಿಳಿಸಿಕೊಟ್ಟರೆಂದು ಹೇಳುತ್ತಾರೆ. ಅಂತರ್ಜಾಲದಲ್ಲಿ ಆ ಉಪನ್ಯಾಸ ಪ್ರಕಟವಾಗಿದೆ. ಆದರೆ ಬಿಲ್ ಗೇಟ್ಸ್ ಅವರು ಯಾವ ಶಾಲೆಯಲ್ಲೂ ಈ ಉಪನ್ಯಾಸ ಕೊಟ್ಟಿಲ್ಲವೆಂಬ ಸುದ್ದಿಯೂ ಅಂತರ್ಜಾಲದಲ್ಲಿ ಇದೆ. ಅದೇನೇ ಇರಲಿ, ಈ ಸೂತ್ರಗಳು ತುಂಬ ಉಪಯುಕ್ತವಾಗಿವೆ ಮತ್ತು ಬದುಕಿನ ಬಗ್ಗೆ ಏನೇನೋ ಕಲ್ಪನೆಗಳನ್ನು ಇಟ್ಟುಕೊಂಡಿರುವ ಯುವ ಜನಾಂಗದ ಕಣ್ತೆರೆಸುವಂತಿದೆ. ಸೂತ್ರ ಒಂದು, ಬದುಕು ಯಾವಾಗಲೂ ನ್ಯಾಯಬದ್ಧವಾಗಿಯೇ ಇರುವುದಿಲ್ಲ, ಅದಕ್ಕೆ ಹೊಂದಿಕೊಳ್ಳಬೇಕು. ಸೂತ್ರ ಎರಡು, ನೀವು ಬೆಳೆಸಿಕೊಂಡಿರುವ ನಿಮ್ಮ ಸ್ವಪ್ರತಿಷ್ಠೆಯನ್ನು ಜಗತ್ತು ಲೆಕ್ಕಿಸುವುದಿಲ್ಲ. ನಿಮ್ಮನ್ನು ಮೆಚ್ಚಿಕೊಳ್ಳುವ ಮೊದಲು ನೀವು ಏನನ್ನಾದರೂ ಸಾಧಿಸಿರಬೇಕೆಂದು ಜಗತ್ತು ನಿರೀಕ್ಷಿಸುತ್ತದೆ. ಸೂತ್ರ ಮೂರು, ನೀವು ಪ್ರೌಢಶಾಲೆಯಿಂದ ಹೊರಬಂದ ತಕ್ಷಣ ನಲವತ್ತು ಸಾವಿರ ಡಾಲರ್ಗಳ ವಾರ್ಷಿಕ ವರಮಾನ ಸಿಗುವುದಿಲ್ಲ. ಯಾವುದೋ ಕಂಪನಿಯ ಉಪಾಧ್ಯಕ್ಷ ಪದವಿ, ಕಾರು, ಫೋನು ಸಿಗುವುದಿಲ್ಲ. ಇದನ್ನು ನೀವೇ ಸಂಪಾದಿಸಬೇಕು. ಸೂತ್ರ ನಾಲ್ಕು, ನಿಮ್ಮ ಉಪಾಧ್ಯಾಯರು ತುಂಬ ಕಟುವೆಂದು ಭಾವಿಸಿದ್ದರೆ ನಿಮಗೊಬ್ಬ ಮೇಲಧಿಕಾರಿ ಸಿಗುವವರೆಗೂ ಕಾದು ನೋಡಿ. ಉಪಾಧ್ಯಾಯರಿಗೆ ಕಾಲಮಿತಿ ಇತ್ತು, ಮೇಲಧಿಕಾರಿಗೆ ಕಾಲಮಿತಿ ಇರುವುದಿಲ್ಲ. ಸೂತ್ರ ಐದು, ಕ್ಯಾಂಟೀನಿನಲ್ಲಿ ಕೆಲಸ ಮಾಡುವುದು, ಬರ್ಗರ್ಗಳನ್ನು ತಯಾರಿಸುವುದು ನಿಮ್ಮ ಅಂತಸ್ತಿಗೆ ಕಡಿಮೆ ಎಂದು ಭಾವಿಸಬೇಡಿ. ನಿಮ್ಮ ಪೂರ್ವಿಕರು ಬರ್ಗರ್ಗಳನ್ನು ತಯಾರಿಸುವುದನ್ನು ಅವಕಾಶಗಳು ಎಂದು ಕರೆಯುತ್ತಿದ್ದರು. ಸೂತ್ರ ಆರು, ನಿಮ್ಮಿಂದ ಏನಾದರೂ ಹೆಚ್ಚು ಕಮ್ಮಿ ಆಗಿದ್ದರೆ ಅದು ನಿಮ್ಮದೇ ತಪ್ಪು, ಅವುಗಳಿಂದ ಪಾಠ ಕಲಿಯಿರಿ. ಸೂತ್ರ ಏಳು, ನಿಮ್ಮ ತಾಯಿ ತಂದೆ ಈಗ ಹಳೆಯ ಕಾಲದವರೆಂದು ನಿಮಗೆ ಅನಿಸುತ್ತಿದೆಯೇ? ನಿಮ್ಮನ್ನು ಪಾಲಿಸಿ ಪೋಷಿಸಿ ನಿಮ್ಮ ಖರ್ಚು ವೆಚ್ಚಗಳನ್ನು ಸರಿದೂಗಿಸಿ ನಿಮ್ಮ ಉಡುಪುಗಳನ್ನು ಶುಭ್ರಗೊಳಿಸಿ ನೀವು ತಣ್ಣಗಿರುವಂತೆ ನೋಡಿಕೊಳ್ಳುವುದರಲ್ಲಿ ಮಗ್ನರಾಗಿದ್ದ ಅವರು ನಿಮಗೀಗ ಹಳೆಯ ಕಾಲದವರು ಎನಿಸಬಹುದು. ನೀವು ಹುಟ್ಟುವ ಮುಂಚೆ ಅವರು ಹಾಗೆ ಇರಲಿಲ್ಲ.
ಸೂತ್ರ ಎಂಟು, ನಿಮ್ಮ ತಾಯಿ ತಂದೆಯ ಪೀಳಿಗೆಯವರ ಪೀಡೆಗೊಳಗಾಗಿರುವ ನಿತ್ಯ ಹರಿದ್ವರ್ಣದ ಕಾಡುಗಳ ಪುನರುದ್ಧಾರದ ಮಾತನಾಡುವ ಬದಲು ನೀವು ನಿಮ್ಮ ಕೋಣೆಯ ಕಪಾಟುಗಳಲ್ಲಿರುವ ಹುಳ ಹುಪ್ಪಟೆಗಳನ್ನು ತೆಗೆದುಹಾಕಲು ಯತ್ನಿಸಿ. ಸೂತ್ರ ಒಂಬತ್ತು, ನಿಮ್ಮ ಶಾಲೆಯಲ್ಲಿ ಗೆಲ್ಲುವವರ ಸೋಲುವವರ ಫಲಕ ಇಲ್ಲದೇ ಇರಬಹುದು, ಆದರೆ ಬದುಕಿನಲ್ಲಿ ಅದು ಇನ್ನೂ ಇದೆ. ಕೆಲವು ಶಾಲೆಗಳಲ್ಲಿ ನೀವು ಎಷ್ಟು ಸಾರಿ ಫೇಲಾದರೂ ಮತ್ತೊಮ್ಮೆ ಮಗದೊಮ್ಮೆ ಅದನ್ನು ಸರಿಪಡಿಸಿಕೊಳ್ಳುವ ಅವಕಾಶವಿರಬಹುದು. ಆದರೆ ನಿಜ ಜೀವನದಲ್ಲಿ ಅಂತಹ ಅವಕಾಶಗಳು ಕಡಿಮೆ. ಸೂತ್ರ ಹತ್ತು, ಬದುಕಿನಲ್ಲಿ ಸೆಮಿಸ್ಟರುಗಳಿಲ್ಲ. ಅಲ್ಲಿ ನಿಮಗೆ ದಸರೆಗೆ ಬೇಸಿಗೆಗೆ ರಜೆ ಸಿಗಲಾರದು. ಸೂತ್ರ ಹನ್ನೊಂದು, ಟಿ ವಿ ಆಕರ್ಷಕ ಆದರೆ ವಾಸ್ತವವಲ್ಲ. ನಿಜ ಜೀವನದಲ್ಲಿ ನೀವು ಕಾಫಿ ಕುಡಿಯುತ್ತಾ ಕೂರಲಾಗುವುದಿಲ್ಲ, ಎದ್ದು ಕೆಲಸಕ್ಕೆ ಹೋಗಬೇಕಾಗುತ್ತದೆ. ಗೇಟ್ಸ್ರವರ ಸೂತ್ರಗಳು ನಮಗೆಲ್ಲ ಉಪಯೋಗವಾಗುವಂತಿವೆ. ಅದನ್ನು ಅರ್ಥ ಮಾಡಿಕೊಂಡು ಅಳವಡಿಸಿಕೊಂಡರೆ ನಮಗೂ ಯಶಸ್ಸಿನ ಗೇಟ್ ತೆರೆಯಬಹುದು. ಸ್ನೇಹಿತರೆ, ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.